ಏನೋ ಏನೋ ಆಗಿದೆ ನನ್ನ ಹೆಂಡತಿಗೆ, ಇವತ್ತೇನೋ ಆಗಿದೆ.
Hello friends, welcome to the vlog. Good morning ಎಲ್ಲರಿಗೂ. ಸೊ ಈಗ ಗಿಡಗಳಿಗೆಲ್ಲ ನೀರು ಹಾಕಕತ್ತಿದ್ನು, ಚಾ ನಾಷ್ಟ ಎಲ್ಲ ಮುಗ್ದೈತಿ. ಚೆರಿ ಬಿ ಅಲ್ಲಿ ಎಂಜಾಯ್ ಮಾಡತ್ತೈತಿ, ನೀವು ನೋಡ್ಬೋದು. ಚೆರಿ ಏನ್ ಮಾಡತ್ತಿ? ಗುಡ್ ಮಾರ್ನಿಂಗ್ ಹೇಳು ಎಲ್ಲರಿಗೂ. ಹಾಯ್. ಸೊ ಬನ್ನಿ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನಾವು ಭಾಳಷ್ಟು ಗಿಡ ತಂದಿದ್ದು, ಆದ್ರೆ ಇನ್ನೂ ಹಚ್ಚಾಕಾಗಿಲ್ಲ, ಇನ್ನೂ ಭಾಳ ಹಚ್ಚೋದವು. ನಿಮ್ಗೆ ಒಂದೊಂದು ತೋರಿಸ್ತೀನಿ. ಇದನ್ನು ಎಲ್ಲ ನಾವು ತಂದಿದ್ದು. ಇದು ರೋಸ್ ಪ್ಲಾಂಟ್ ಐತಿ, ಚಿಕ್ಕದಾಗ್ಲಿ. ಇನ್ನ ಎರಡು ಮಾವಿನ ಗಿಡನೂ ಹಚ್ಚೋದವು. ಇಲ್ಲಿ ಚಿಕ್ಕು ಪ್ಲಾಂಟ್ ಹಚ್ಚಿದೆವು. ಸೊ ಇನ್ನ ಹಚ್ಚೋವ ಅಲ್ಲಿ ಇಟ್ಟಿದೆವು. ಅದನ್ನ ಹಚ್ಚೋತ್ ಮುಂದೆ ನಿಮ್ಗೆ ಅದನ್ನು ಒಂದು ಇನ್ನೊಂದು ಲಾಗ್ ಒಳಗೆ ನಿಮ್ಗೆ ತೋರಿಸ್ತೇನೆ. ಹೋದ ತಿಂಗಳು ಹಚ್ಚಿದ್ದು, ಸ್ವಲ್ಪ ದೊಡ್ಡದಾಗೈತಿ ಚಿಕ್ಕು ಪ್ಲಾಂಟ್. ಇಲ್ಲಿ ಟೊಮೆಟೊ ಗಿಡ ಹಚ್ಚಿದೇನಿ, ಪಪ್ಪಳಕಾಯಿ ಮತ್ತಿದ ಶುಂಠಿನೂ ಹಚ್ಚಿದೇನಿ. ಹಿಂಗ್ ಸ್ವಲ್ಪ ಸ್ವಲ್ಪ ಏನ್ರ ಹಚ್ಕೋತಿರ್ತೀನಿ. ನೀವು ನೋಡ್ಕೋಬಹುದು ನಾ ಹಚ್ಚಿರುವಂತ ಟೊಮೆಟೊ ಗಿಡ ಎಷ್ಟು ಚಂದ ಬಂದೈತಿ ಮತ್ತೆ ಎಷ್ಟು ಕುನ ಟೊಮೆಟೊ ಹತ್ತಿದವು. ಸೊ ಇದು ಟೊಮೆಟೊ ಗಿಡ ನಾ ಹೆಂಗ್ ಹಚ್ಚಿದೇನಂದ್ರ, ಒಂದ್ ಹಣ್ಣಾಗಿರುವಂತ ಟೊಮೆಟೊ ತಗೊಂಡ್ ಅದನ್ನ ಕಟ್ ಮಾಡಿ ಹಿಂಗ್ ಮಣ್ಣೊಳಗ್ ಇಟ್ಟಿದ್ನಿ. ಇಷ್ಟು ಸಣ್ಣ ಸಣ್ಣ ತರು ಬಂದಿದ್ದು, ಅದನ್ನ ನಾನು ಹಚ್ಚಿದ್ನಿ. ಹಿಂಗ್ ಲೈನ್ ಎಲ್ಲ ಹಚ್ಚಿದೇನಿ. ಒಂದ್ 10 ಗಿಡ ಹಚ್ಚಿರ್ಬೋದು. ಅಷ್ಟ್ ಗಿಡ ದೊಡ್ಡ ಆಗ್ಯಾವು ಮತ್ತ ಎಷ್ಟು ಕನೆ ಟೊಮೆಟೊ ಹತ್ತಿದವು. ಸೊ ಇದನ್ನ ಹಾರ್ವೆಸ್ಟಿಂಗ್ ಮಾಡೋತ್ನಾಗ ಅದ್ರ ಲಾಗ್ ನಾ ಸ್ಪೆಷಲ್ ಮಾಡ್ತೀನಿ, ನಿಮ್ಗೆ ಇಷ್ಟ ಆಗ್ತೈತಿ ಅದ. ಸೊ ಸಾಸ್ ಎಲ್ಲ ಮಾಡೋನು, ಜಾಮ್ ಎಲ್ಲ ಟೊಮೆಟೊದ. ಎಲ್ಲಿ ಮುಖ ಐತಿ ಮುದ್ಕ ಕಾಜು ಕರಿ ಮಾಡತ್ತೀನಿ ಇವತ್ತ. ಚಪಾತಿ ಎಲ್ಲ ಮಾಡೋದೈತಿ, ಇನ್ನ ಅನ್ನ ಹಾಕೋದೈತಿ, ಇನ್ನು ಏನೋ ಅಡಿಗೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿಲ್ಲ, ಈಗ ಸ್ಟಾರ್ಟ್ ಮಾಡಿದೀನಿ. ಒಲಿ ಹೊಚ್ತೀನಿ. ಮೊದಲು ನಾನು ಕಾಜು ಕರಿ ಮಾಡ್ತೀನಿ, ಆಮೇಲೆ ಉಳ್ಕಿದೆಲ್ಲ ಮಾಡ್ತೀನಿ. ಸೊ ಕಾಜು ಕರಿ ಹೆಂಗ್ ಮಾಡ್ತೀನಿ ಅಂತ ಒಂದು ಶಾರ್ಟ್ ಕ್ಲಿಪ್ ನಿಮ್ಗೆ ತೋರಿಸ್ತೀನಿ. ಅದನ್ನ ನೀವು ನೋಡ್ಕೊಂಡ್ ಬರ್ರಿ, ಮತ್ತೆ ನಿಮ್ಗೆ ಹೆಂಗ್ ಅನಿಸ್ತು ಅಂತ ಕಮೆಂಟ್ ಮಾಡಿ ಹೇಳ್ರಿ ನಂಗೆ. ಫ್ರೆಂಡ್ಸ್, ಇಲ್ಲಿ ಆಲ್ರೆಡಿ ನಾನು ಕಡಾಮಿ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಭಾಳನ ಕಾದ್ಬಿಟ್ಟೈತಿ, ಸ್ವಲ್ಪ ಜೀರಿಗೆ ಹಾಕತ್ತೀನಿ. ಆಮೇಲೆ ಇದು ಈರುಳ್ಳಿ, ಟೊಮೆಟೊ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಉರಿ ಭಾಳ ಹತ್ತೈತಿ, ಕೈಯೆಲ್ಲ ಸುಡ. ಕಾಜು ಕರಿ ಒಳಗೆ ನೀವು ತೆಂಗಿನ ಹಾಲು ಹಾಕಿದ್ರ ಭಾಳ ಮಸ್ತ್ ಆಗ್ತೈತಿ, ರೆಸ್ಟೋರೆಂಟ್ ಸ್ಟೈಲ್ ಅಂತಾರಲ್ಲ ಹಂಗ ಆಗ್ತೈತಿ. ಇದನ್ನ ಗೋಲ್ಡನ್ ಕಲರ್ ಒಳಗ ಬರೋವರ್ಗ ಇದನ್ನ ಫ್ರೈ ಮಾಡ್ಕೊಂಡ ಇದ್ರೊಳಗ ಮಸಾಲೆ, ಗರಂ ಮಸಾಲ, ಜೀರಾ ಪೌಡರ್ ಮತ್ತೆ ರೆಡ್ ಚಿಲ್ಲಿ ಪೌಡರ್ ಅದೆಲ್ಲ ಹಾಕಿ ಲಾಸ್ಟ್ಕ ಇದು ಕಾಜುನ ನೀವು ತುಪ್ಪ ಒಳಗ ಅಥವಾ ಎಣ್ಣೆ ಒಳಗ ಫ್ರೈ ಮಾಡಿ ಇದ್ರೊಳಗ ಹಾಕಿದ್ರೆ ಸಾಕು, ಕಾಜು ಕರಿ ಮಸ್ತನೆ ರೆಸ್ಟೋರೆಂಟ್ ಸ್ಟೈಲ್ ರೆಡಿ ಆಗ್ತೈತಿ.
ಕೊಲ್ಸಿದ್ರು.
ಸಿಟ್ಟು ಬರ್ತೈತಿ.
ಈಗ ಕಾಜು ಕರಿ ಆಯಿತು, ಇನ್ನೊಂದು ಸ್ವಲ್ಪ ಕೆಲಸ ಐತಿ. ಚೆರಿಗೂ ಫುಡ್ ಹಾಕೋದೈತಿ. ಇನ್ನ ಹಂಗೆ ಏನಾದ್ರೂ ಕೆಲಸ ಇರ್ತಾವು, ಹಂಗೆ ಕೆಲಸ ಮಾಡ್ಕೋತ ನನ್ನ ವ್ಲಾಗ್ ಕಂಟಿನ್ಯೂ ಮಾಡ್ತಿರ್ತೀನಿ. ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆಗಕತ್ತಿದ್ರ ಲೈಕ್ ಮಾಡ್ರಿ, ಏನಾದ್ರೂ ಕಮೆಂಟ್ ಮಾಡ್ರಿ, ಯಾವ ಥರ ವ್ಲಾಗ್ ತೊಗೊಂಡು ಬರ್ಬೇಕು ಮುಂದೆ ಹೊಸದಂತ. ಹಂಗೆ ನನ್ನ Instagram ಒಳಗೆ ನೀವು ಏನೋ ಫಾಲೋ ಮಾಡಕತ್ತಿಲ್ಲ ಅಂದ್ರೆ ಫಾಲೋ ಮಾಡಿರಿ.
ಬಿಸಿ ಬಿಸಿ ಊಟ ರೆಡಿ ಇದೆಯಾ ಹೆಂಡತಿ?
ರೆಡಿ ಆಗೈತಿ ಈಗ ಆಲ್ಮೋಸ್ಟ್. ಇದು ಕಾಜು ಹುರಿದೀನಿ. ಇಲ್ಲಿ ಕಾಜು ಹಾಕಿದ ಮೇಲೆ ಕಾಜು ಕರಿ ರೆಡಿ ಆಗ್ತೈತಿ. ಸೊ ಕಾಜು ಫ್ರೈ ಮಾಡಿ ಹಿಂಗೆ ಮೇಲ್ಗಡೆ ಹಾಕೊಂಡ್ರೆ ಮುಗೀತು ಫ್ರೆಂಡ್ಸ್. ಈಗ ಆಲ್ಮೋಸ್ಟ್ ಕಾಜು ಕರಿನೂ ಆಗೈತಿ, ಚಪಾತಿ ಭೀ ರೆಡಿ ಆಗೈತಿ ಫ್ರೆಂಡ್ಸ್. ಇಲ್ಲಿ ಒಂದು ಪ್ರಾಬ್ಲಮ್ ಆಗೈತಿ, ಉರಿ ಎಲ್ಲ ಆರಿ ಹೋಗೈತಿ. ಅದಕ್ಕೆ ಪ್ರಾಬ್ಲಮ್ ಏನಾಗೈತಿ ಅಂದ್ರೆ ನೋಡ್ರಿ ಇಲ್ಲಿ. ಸೊ ಫುಲ್ ಎಲ್ಲ ಹುಗಿ ಆಗೈತಿ. ಇದನ್ನು ಮೊದಲು ಪ್ರಾಬ್ಲಮ್ ಸಾಲ್ವ್ ಮಾಡಿ ಆಮೇಲೆ ನಾನು ರೈಸ್ ಹಾಕಕ್ಕಿದ್ದೀನಿ. ಆಲ್ಮೋಸ್ಟ್ ಇಲ್ಲಿ ಕಾಜು ಕರಿ ಈಗ ರೆಡಿ ಆಗೈತಿ, ಚಪಾತಿನೂ ರೆಡಿ ಆಗೈತಿ. ನಾವು ಊಟ ಮಾಡೋರ್ದೇವು. ಇಲ್ಲಿ ಇದು ಬಾಸ್ಮತಿ ರೈಸ್ ನೆನೆ ಹಾಕಿದ್ನು. ರೈಸ್ ರೆಡಿ ಮಾಡೋದೈತಿ, ಆದ್ರೆ ಇದು ಸ್ವಲ್ಪ ಪ್ರಾಬ್ಲಮ್ ಆಗೈತಿ. ಅಟ್ಯಾಕ್ ಹಸಾಗಿದಾವು.
2 ಗಂಟೆ ಆಗಿತ್ತು ಮತ್ತು ಹಸು ಆಗಲ್ಲ ಇರ್ತಾವೆ.
2 ಗಂಟೆ ಆಗಿಲ್ಲ, ಬಾ ಊಟ ಮಾಡು. ಎಲ್ಲರೂ ನಾವು ಊಟ ಮಾಡಕ್ಕೆ ರೆಡಿ ಮಾಡ್ಕೋಕದೇವು. ಇಲ್ಲಿ ಚಪಾತಿ ನೆಟ್ಟಗೆ ಹಂಗೆ ಆಗಿಲ್ಲ. ಇದು ಕಾಜು ಕರಿ ರೆಡಿ ಆಗೈತಿ. ಹೆಂಗಾಗೈತಿ ಹಂಗ?
ಸೂಪರ್ ಆಗಿದೆ.
ಹಸು ಆಗಿಲ್ಲ ನಿಂಗ?
ಮಣ್ಣಿನ ಗಡಿಯೊಳಗೆ ಮಾಡೋಣ, ಒಂಥರ ಬೇರೆ ಫ್ಲೇವರ್ ಸಿಗ್ತದೆ ಇದಕ್ಕೆ. ಸಾಕಾದ್ರೆ ನ್ಯಾಚುರಲ್ ಅನಿಸ್ತದೆ ಊಟ.
ನಾನು ಬಿಟ್ಟು ಇಬ್ರು ಮಂದಿ ಹಂಗ ಊಟ ಮಾಡಕತ್ತೀರಿ.
ನೀವು ವಿಡಿಯೋ ಮಾಡ್ಕೊಂಡು ನೀತಿ ನಾನು.
ಇಬ್ರು ಮಂದಿಗೆ ಹಸು ಆಗಿದಾವ, ನಂಗೆ ಹಸು ಆಗಿಲ್ಲ.
ಮತ್ತೆ ಹಸು ಆಗಿದ್ರೆ ಊಟ ಮಾಡ್ಲು, ವಿಡಿಯೋ ಬಂದ್ ಮಾಡಿ.
ಸಡ್ಡಾ ಕುತ್ತ ಟಾಮಿ ಟಾಮಿ, ಸಡ್ಡಾ ಕುತ್ತ ಟಾಮಿ, ಮೇರೆ ಕೋ ಫೀಲಿಂಗ್ಸ್ नहीं है, मैं मर जाऊं.
ಸೊ ಅಲ್ಲಿ ಪನ್ನು ಮುಂದೆ ಓಡಾತಾಳು, ಚೇರಿ ಪನ್ನನ್ ಹಿಂದೆ ಹಿಂದೆ ಓಡಾತೈತಿ. ಇಲ್ಲಿ ಚೇರಿನ ನಾವು ಆಟ ಆಡ್ಸಕ ಈ ಕಡೆ ಸೈಡ್ ಕರ್ಕೊಂಡ್ ಬಂದೆವು. ಶೇಖರ್ನಿದಾರು ಇಲೆಕ್ಷನ್ ಗೆದ್ದಿರನ್ನ ಹಿಂಗೆ ಮಾಡಕಿದ್ರು. ಅಲ್ಲಿ ಪನ್ನು ಚೇರಿ ಬರತ್ತಾರ ಇಬ್ರು ಜನ.
ಫುಲ್ ದಾಪ ಕರ್ದಿ ನೋಡಿ ಸರಿ.
ಎಟ್ ಫಾಸ್ಟ್ ಓಡಾತಿತ್ತಿಲ್ಲ ಚೇರಿ, ನೋಡು ಎಟ್ ಫಾಸ್ಟ್ ಓಡ್ತೈತಿ ಚೇರಿ. ಕಮಾನ್. ಅಯ್ಯೋ ಬಿತ್ತು ಪಾಪ, ಮತ್ ಹಂಗ ಓಡ್ಕೋತ ಬರ್ತೈತಿ ಅದು.
ಎತ್ಕೊಂಡು ತಗೋತಾನೆ.
ನಾಳೆಗೆ ಹೊರಗೆ ಮಾಡಿ ಹೊರಗೆ.
ಅದಕ್ಕೆ ಓಡೋದ್ ಬೇಕಾಗ್ತೈತಿ ಬಿಡ್ರಿ ಅಲ್ಲಿ.
ಅದೇ ಧಾಪಾತಿತ್ತು, ಕೈ ಹಚ್ಚ ನೋಡಿ ಫುಲ್ಲು ಹಾಟ್ ಬಿಟ್ಟು ಜೋರಾಗೈತೆ ಅದ್ರ.
ಖರೆ ಹಂಗ ಮತ್ ನೀವು ಬಿಟ್ರ ಬಿ ಓಡತೈತಿ ಅದ.
Come on, go.
ನಮ್ ಎಟ್ ಫಾಸ್ಟ್ ಓಡ್ತೈತಿ.
Hey, Panu.
ಯಾಕೆ ಪನ್ನೊಂದ್ ಹಿಂದೆ ಓಡ್ಲಿಲ್ಲ ಅದು, ಮತ್ ಹೋಯ್ತು. ಸರಿ
ನಮ್ಮ ಸ್ಟೈಲ್ದಾಗ ಮಾಡಕ್ ಆಗಂಗಿಲ್ಲ.
ಕಟ್ಟ ಆಗ್ಲಿಲ್ಲ.
ನಮ್ಮ ಸ್ಟೈಲೆಲ್ಲ ಫಾಲೋ ಮಾಡೋದಿಲ್ಲ ನೀವು, ಆಗ ಬಿ
ಇನ್ನೊಮ್ಮೆ ಇನ್ನೊಮ್ಮೆ. ಹಾ ಆಯ್ತು ನೋಡು.
ಆಗೋದಿಲ್ಲ ಅದು. ಸೊ ಫ್ರೆಂಡ್ಸ್, ಮತ್ತೆ ಕ್ಯಾಮ್ರಾ ನನ್ನ ಹತ್ರ ಬಂದಾಗಿದೆ. ಸೊ ವಾಚ್ ಇಲ್ಲ ಆದರೂ ನಾವು ಟೈಮ್ ಹೇಳ್ತೀವಿ. ಸರಿಯಾಗಿ 4 ಗಂಟೆ ಆಗಿದೆ, ಮೊಬೈಲಲ್ಲಿ ನೋಡಿ ಹೇಳ್ತಿದ್ದೀನಿ. ಸೊ ಇವಾಗ ನಮ್ಗೆ ಟೀ ಕುಡಿಯೋ ಟೈಮ್ ಆಗಿದೆ. ಶ್ರುತಿ ಆಲ್ರೆಡಿ 2 ಸರ್ತಿ ಆರ್ಡರ್ ಹಾಕಿದ್ದೀನಿ ಶ್ರುತಿ ಟೀ ಮಾಡೋಕ್ಕೆ. ಟೀ ಯಾವಾಗ ಮಾಡ್ತೀವಿ ಶ್ರುತಿ?
ಮಾಡಕ್ಕೆ
ಇನ್ನೂ ಎಷ್ಟು ತಕ್ಕತ್ತೆ?
ಇನ್ನೊಂದು 5 ನಿಮಿಷ.
ಜರ ಜಲ್ದಿ ಮಾಡ್ಲಾ. ಜಂಪ್
ಚೆರಿ ಜಂಪ್.
ಜಂಪ್
ಇಲ್ಲಿ ಜಂಪ್ ಮಾಡಂಗಿಲ್ಲ ಅದು.
ಕರಿ ಅಂತ Shruti.
Cherry cherry come on Cherry Cherry.
So friends, ನಮ್ಮ ಚಾಯ್ ಇವಾಗ ರೆಡಿ ಆಗಿದೆ. ಸ್ವಲ್ಪ ನೇಚರ್ ಹೊರಗಡೆ ಬೆಳಕಲ್ಲಿ ಕುತ್ಕೊಂಡು ಕುಡಿಯೋ ಮಜಾನೇ ಬೇರೆ. Let's go.
Friends, ಈಗ ಸಂಜಿಕಾಗೈತಿ, ನಾವೆಲ್ಲರೂ ಚಹಾ ಕುಡ್ದೆವು. ಪನ್ನು ಇಲ್ಲಿ ಆಟ ಆಡತ್ತಾಳು, ಚೇರಿಯಲ್ಲಿ ಮಲ್ಕೊಂಡ್ ಬಿಟ್ಟೈತಿ. ಇವ್ರ ಅದೇನ್ ಮಾಡತ್ತಾರ ಗಿಡಕ್ಕ. ಅದು ಸೀತಾಫಲಕಾಯಿ ಗಿಡ. ಇದು ಸೂರ್ಯ ಮುನ್ಗ ಟೈಮ್ ಆಗೈತಿ. ಚಂದ ಕಾಣತೈತಿ ಇದು ವ್ಯೂ. ಡೈಲಿ ಇದು ಮಸ್ತ್ ಅನಸ್ತೈತಿ ಹಿಂಗ ಸೂರ್ಯ ಮುನ್ಗುತ್ ಮುಂದ.
ಏನೋ ಏನೋ ಆಗಿದೆ ನನ್ನ ಹೆಂಡತಿಗೆ ಇವತ್ತೇನೋ ಆಗಿದೆ. ಯಾಕೆ ನೀ ಸಿಕ್ಕಾಪಟ್ಟೆ ಟೆನ್ಷನಲ್ಲಿದೀಯಾ?
ಫ್ರೆಂಡ್ಸ್, ಈಗ ಆಲ್ಮೋಸ್ಟ್ ಈವ್ನಿಂಗ್ ಆಗೈತಿ, ಎಲ್ಲರೂ ಚಾ ಎಲ್ಲ ಕುಡ್ದೆವು. ನಾವು ಮನೆ ಕಡೆ ಹೊಂಟೇನಿ. ಒಂದು ಲಾಗ್ ನಿಮ್ಗೆ ಇಷ್ಟ ಆಗತೈತಿ ಅಂತ ಅನ್ಕೊಳಕತ್ತೀನಿ. ಈ ಲಾಗ್ ಇಲ್ಲೇ ಎಂಡ್ ಮಾಡತ್ತೀನಿ. ಹಂಗ ನಾ ಡೇ ಬೈ ಡೇ ಇಂಪ್ರೂವ್ ಮಾಡ್ಕೊತ ಹೋಗ್ತೀನಿ. ಲಾಗ್ ಇನ್ನೂ ಸ್ವಲ್ಪ ಜಾಸ್ತಿ ನಂಗೆ ಚಂದಂಗೆ ಮಾತಾಡಕ್ಕೆ ಎಲ್ಲ ಬರಂಗಿಲ್ಲ, ಹಂಗೆ ಕಲ್ಕೊಂತ ಇಂಪ್ರೂವ್ ಮಾಡ್ಕೊಂತ ಹೋಗ್ತೀನಿ. ನಿಮ್ಗೆ ನನ್ನ ಲಾಗ್ ಇಷ್ಟ ಆಗಕತ್ತಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಚಾನಲ್ಗೆ ಹೊಸದಾಗಿ ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಸರಿ, ಬಾಯ್ ಮಾಡು. ಬಾಯ್ ಎಲ್ಲರಿಗೂ.